ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿ ಭಾಗದ ರಾಷ್ಟ್ರೀಯ ಹೆದ್ದಾರಿ 65ರ ಬಾರ್ಡರ್ ಹತ್ತಿರ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅಭಿಮಾನಿ ಬಳಗ ಹಂದಿಕೇರರವರ ವತಿಯಿಂದ ಇತ್ತೀಚೆಗೆ ಆಯೋಜಿಸಿರುವ ಬೃಹತ್ ಅನ್ನದಾಸೋಹ ಜರುಗಿತು. ತುಳಜಾಪುರ ಅಂಬಾಭವಾನಿ ಸನ್ನಿಧಾನಕ್ಕೆ ಪಾದಯಾತ್ರೆ ಕೈಗೊಂಡಿದ್ದ ಪಾದಯಾತ್ರಿಗಳಿಗಾಗಿ ಕರ್ನಾಟಕ ಮಹಾರಾಷ್ಟ್ರ ಗಡಿಭಾಗದ ರಾಷ್ಟ್ರೀಯ ಹೆದ್ದಾರಿ 65ರ ಬದಿಯಲ್ಲಿ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅಭಿಮಾನಿ ಬಳಗ ಹಂದಿಕೇರರವರ ವತಿಯಿಂದ ಆಯೋಜಿಸಿರುವ ಬೃಹತ್ ಅನ್ನದಾಸೋಹ ಕಾರ್ಯಕ್ರಮ ಇತ್ತೀಚೆಗೆ ಆಯೋಜಿಸಲಾಗಿತ್ತು. ಸದರಿ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಮಾನ್ಯ ಮಾಜಿ ಸಚಿವರು ಕಾರ್ಯಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಭೀಮರಾವ್ ಬಿ ಪಾಟೀಲ್ ಭಾಗವಹಿಸಿದ್ದರು. ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರ ಅಭಿಮಾನಿ ಬಳಗದ ಹಂದಿಕೇರ ಗ್ರಾಮಸ್ಥರಾದ ಬಾಲಾಜಿ ಕರ್ನಾಗೆ, ನಿತ್ಯಾನಂದ್ ಸಾಟೆ, ಪವನ್ ಡಿಕೆ, ಲೋಕೇಶ್ ಕರ್ನಾಗೆ, ಆಕಾಶ್ ರಾಸುಲೆ, ಪಪ್ಪು ಸುರೆಂಸಿ, ಶ್ರೀನಾಥ್ ಮಲ್ಗೊಂಡ್, ಪವನ್ ಮಲ್ಗೊಂಡ್, ರೋಹಿತ್ ಜಾಧವ್, ಶಿವಕುಮಾರ್ ಮೋರೆ, ಬಾಲಾಜಿ ಜಾಧವ್, ಮೋಹನ್ ಡಿಕೆ, ತುಕಾರಾಮ್ ಮಲ್ಗೊಂಡ್, ರಾಹುಲ್ ಸೋನಾರ್, ಅನಿಲ್ ಮಲ್ಗೊಂಡ್, ನಾಗೇಶ್ ಕರ್ನಾಗೆ, ಫಾರೂಕ್ ಪಟೇಲ್, ಉದಯ್ ಕುಮಾರ್ ಬೋಗ್ಲೆ, ಆಕಾಶ್ ಕೋಳಿ ಗೋಡ್ವಾಡಿ, ಕಾಶಪ್ಪ ಬೆಲ್ಲಾಳೆ, ಯಲ್ಲಪ್ಪ ತೊಗಲೂರ್, ಗಾಯನಾ, ದಿಲೀಪ್ ಕುಮಾರ್ ಹಾಗೂ ಮಹಾವರ್ಧನ್ ಮರಪಳ್ಳಿ ರವರ ತಂಡದವರು ಉಪಸ್ಥಿತರಿದ್ದರು. ಈ ವೇಳೆ ಎರಡನೇ ವರ್ಷದ ಮಹಾಪ್ರಸಾದ ಸೇವೆಯ ಬಗ್ಗೆ ಅಭಿಮಾನಿ ಬಳಗದವರು ಮಾತನಾಡಿದರು.
ಅಭಿಮಾನಿ ಬಳಗ ಹಾಗೂ ಹಂದಿಕೇರಾ ಗ್ರಾಮಸ್ಥರ ವತಿಯಿಂದ ತುಳಜಾಪುರ ದೇವಿ ಜಾತ್ರೆಗೆ ನಾವು ದರ್ಶನಕ್ಕೆ ತೆರಳ್ತಾರ ನಮ್ಮ ಭಕ್ತಾದಿಗಳು. ಆ ಭಕ್ತಾದಿಗಳಿಗೆ ಏನಪ್ಪಾ ಅಂದ್ರೆ ಅನ್ನ ಪ್ರಸಾದವನ್ನು ಕಾರ್ಯಕ್ರಮ ನಮ್ಮ ಹಂದಿಕೇರಾ ಗ್ರಾಮಸ್ಥರಿಂದ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಬರ್ತಕ್ಕಂಥ ಭಕ್ತಾದಿಗಳು ಹೆಚ್ಚಿನ ನಮ್ಮ ಕರ್ನಾಟಕದಲ್ಲಿ ಅನ್ನ ಪ್ರಸಾದ ವ್ಯವಸ್ಥೆ ಇದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಈ ಒಂದು ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಸ್ವೀಕರಿಸಿ ತಮ್ಮ ಏನು ಪಾದಯಾತ್ರೆ ಮಾಡ್ತಾ ಇದ್ದೀರಿ, ಆ ಪಾದಯಾತ್ರೆ ಸುಗಮದಿಂದ ಸಾಗಲಿ ಮತ್ತು ಅದೇ ರೀತಿ ತಮ್ಗೆ ಆ ತಾಯಿ ಕೃಪೆ ಇರಲಿ, ಒಳ್ಳೇದಾಗಲಿ ಅಂತ ನಾನು ಹಾರೈಸಿ ಎಲ್ಲರಿಗೂ.
ತಾಯಿ ಭವಾನಿ ತುಳಜಾಪುರಕ್ಕೆ ತೆರಳುತ್ತಿರುವ ಭಕ್ತಾದಿಗಳೆಲ್ಲರಿಗೂ ಜೊತೆಯಲ್ಲಿ ಇಲ್ಲಿ ಆಗಮಿಸಿರ್ತಕ್ಕಂಥ ಹಂದಿಕೇರಾ ಗ್ರಾಮದ ರಾಜಶೇಖರ್ ಬಿ ಪಾಟೀಲ್ ರವರ ಅಭಿಮಾನಿ ಬಳಗಕ್ಕೂ ಹಾಗೂ ಸಮಸ್ತ ಎಲ್ಲ ಸಾರ್ವಜನಿಕರಿಗೂ ದಸರಾ ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ಇಂದು ನಾವು ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ರವರ ಅಭಿಮಾನಿ ಬಳಗದ ವತಿಯಿಂದ ಈ ಒಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಬಾರ್ಡರ್ದಲ್ಲಿ ತುಳಜಾಪುರ ಹೋಗುವ ಪಾದಯಾತ್ರಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಅನ್ನ ಪ್ರಸಾದ ವ್ಯವಸ್ಥೆಯನ್ನ ನಮ್ಮ ಬಳಗದ ವತಿಯಿಂದ ಇಡಲಾಗಿದೆ. ನಾನು ಮೊದಲಿಗೆ ಎಲ್ಲಾ ನಮ್ದ ಏನು ರಾಜಶೇಖರ್ ಪಾಟೀಲ್ ಅಭಿಮಾನಿ ಬಳಗ ಇದ್ದಾರೆ, ನಮ್ಮ ಆವರನ್ ಸರ್ ಆಗಿರ್ಬೋದು, ಬಾಲಾಜಿ ಆಗಿರ್ಬೋದು, ಅಥವಾ ಪೂರಾ ನಮ್ಮ ಸಂಪೂರ್ಣ ಟೀಮ್ ಆಗಿರ್ಬೋದು, ಎಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಾವಿರಾರು ಭಕ್ತರು ಇವತ್ತು ಈ ಒಂದು ಪ್ರಸಾದದ ಲಾಭವನ್ನ ಪಡೀತಾ ಇದ್ದಾರೆ. ತಾಯಿ ಭವಾನಿ ಯಾತ್ರೆ ಅವರೆಲ್ಲರ ಒಂದು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇಡ್ಲಿ ಅಂತ ಕೇಳ್ಕೊತಾ.
ಇದು ಹಂದಿಕೇರಾ ಗ್ರಾಮದ ಶ್ರೀ ರಾಜಶೇಖರ ಪಾಟೀಲ್ ಅಭಿಮಾನಿ ಬಳಗ ಸುಮಾರು 20-25 ಹುಡುಗರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೃಹತ್ ಪ್ರಮಾಣದ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಾರಣಾಂತರದಿಂದ ಸನ್ಮಾನ್ಯ ಶ್ರೀ ರಾಜಶೇಖರ ಪಾಟೀಲ್ ಅವರು ಬರಬೇಕಿತ್ತು, ಬರಕ್ಕಾಗಿಲ್ಲ. ಅವ್ರದ್ದು ನೇತೃತ್ವದಲ್ಲಿ ನಮ್ದು ಜನಪ್ರಿಯ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಚಾಲನೆ ಕೊಟ್ಟಿದ್ದಾರೆ. ನಾವು ಕೇಳ್ಕೊಳ್ಳೋದಿಷ್ಟೇ ಜನರಿಗೆ, ಈ ಅನ್ನಪ್ರಸಾದ ಮಹತ್ವ ಬರ್ಬೇಕಂದ್ರೆ ಎಲ್ಲರೂ ಬಂದು ಕೈ ಜೋಡಿಸಿ ಅದ್ರದ್ದು ಸ್ವಲ್ಪ ಸ್ವಲ್ಪ ಏನದ ಪ್ರಸಾದ ತಗೊಂಡೋಗ್ರಿ ತಿಳ್ಕೊಂಡು ಬರುವಂತ ದೀಪಾವಳಿ ಹಬ್ಬದ ಹಾಗೂ.